ಒಂದೇನು ಹೇಳ್ತೀನಿ, ಚೇಂಜ್ ಓವರ್ 12.5 ವರ್ಷ ಅಂತ ಹಾಸನಾಂಬೆಯಲ್ಲಿ ನಾನು ಅವತ್ತೇ ಹೇಳ್ಬಿಟ್ಟಿದ್ದೀನಿ, ಮೋದಿಯವರು 12.5 ವರ್ಷನೇ ಪೂರ್ತಿ ಅವಧಿ ಈ ಸಲ ಅಂತೂ ಮುಗಿಸೋದಿಲ್ಲ, ಗ್ಯಾರಂಟಿ ಕರೆಕ್ಟಾಗಿ ಮಧ್ಯದಲ್ಲಿ ನಿಲ್ಲಿಸ್ಬಿಡ್ತಾರೆ ಅಂತ. ಸೊ ನಿಲ್ಲಿಸಿದಾಗ RSS ಮುಖಾಂತರವೋ ಯಾರ್ದಾದ್ರೂ ಮುಖಾಂತರವೋ ಯಾರನ್ನ ಚೇಂಜ್ ಮಾಡಿ ಯಾರನ್ನ ಕೂಡಿಸ್ತಾರೆ ಅನ್ನೋದು ಶತಸಿದ್ಧ. ಅದ್ರ ಜೊತೆಗೆ ಮೋದಿಯವರು ಅಕಸ್ಮಾತ್ ರಾಜಕೀಯದಲ್ಲೇ ಇದ್ದರೆ ಗಂಡಾಂತರಗಳಿದೆ, ಗಂಡಾಂತರಗಳು ಬರುತ್ತೆ. ಅಂದರೆ ಯಾವ ರೀತಿ ಬರುತ್ತೆ ಅಂದರೆ ಸ್ವಂತ ಪಾರ್ಟಿಯಿಂದ ಬರ್ಬೋದು, ಹೊರಗಡೆಯಿಂದ, ವಿದೇಶದಿಂದ, ಯಾವುದಾದ್ರೂ ದರಿದ್ರದವರು, ಯಾವುದಾದ್ರೂ ಮುಸ್ಲಿಂ ರಾಷ್ಟ್ರಗಳಿಂದ ಇವ್ರ ಮೇಲೆ ಕಣ್ಣು ಹಾಕ್ಬೋದು. ಜಾಗೃತಿಯಾಗಿರಬೇಕು ನಾವು, ಹುಷಾರು ಅಂತ ಹೇಳ್ತಕ್ಕಂಥದ್ದು. ಸೆಕ್ಯೂರಿಟಿ ರೀಸನ್ಗಳು ಯಾವ್ದಾದ್ರು ತೊಂದರೆಗಳಾಗ್ಬೋದು, ಬೇಕು ಅಂತ ಇಂದಿರಾ ಗಾಂಧಿ ಥರ ಏನಾದರೂ ಮಾಡೋಕ್ಕೆ ಪ್ರಯತ್ನಗಳು ಪಡ್ಬೋದು. ಸೊ ಈ ಥರದ ಗಂಡಾಂತರಗಳು ತಿರುಗ್ಬೋದು. ಇಲ್ಲ ಅವರೇ ರಾಜೀನಾಮೆ ಕೊಟ್ಬಿಟ್ಟು ಯಾರನ್ನಾದ್ರೂ ಕೂಡಿಸ್ತಾರೆ ಅಂದರೆ ಸನ್ಯಾಸ ಯೋಗ ಕೂಡ ತಿರ್ಬೋದು. ಪಾಪ ಮೋದಿ ತುಂಬ ವರ್ಷ ಇರಲಿ, ಸಂತೋಷ ಅಂತ ನಾವು ಅಂತೀವಿ. ನೀವು ಶನಿ ಬಂದಾಗ ನೋಡ್ಕೊಳ್ಳಿ, ಒಬ್ಬ ಮನುಷ್ಯನ ಎತ್ತರ ಸ್ಥಾನ ಕೂಡಿಸೋದು ಶನಿನೇ ರಾಜಕೀಯದಲ್ಲಿ. ಅದೇ ಸಮಯಕ್ಕೆ ವೈರಾಗ್ಯ, ಶನಿ ವೈರಾಗ್ಯ ಗೆಲ್ ಬರ್ತಾ ಇದ್ದಾನೆ, ಉಲ್ಟಾ ಬಂದ್ಬಿಟ್ಟಿದ್ದಾನೆ. ಸೊ ಶನಿ ಮೀನ ರಾಶಿಯಿಂದ ಪರಿವರ್ತನೆ ಮಾಡಿಕೊಂಡು ಉಲ್ಟಾ ಬಂದಾಗ ಕುಂಭರಾಶಿಗೆ ಪರಿವರ್ತನೆ ಮಾಡಿ ನೇರವಾಗಿ ಮೇಷರಾಶಿಗೂ ಅಕಮ ಪೂರ್ತಿಯಾಗಿ ವೃಷಭ ರಾಶಿಗೂ ದೃಷ್ಟಿ ಬಿದ್ದಾಗ ಏನಾಗತ್ತೆ? ವೈರಾಗ್ಯ. ಏ ಬೇಡ ಬಿಡಪ್ಪ, ಹಾಳಾಗೋಗ್ಲಿ, ಅವ್ರು ನೋಡ್ಕೊಳ್ಳಿ. ಆದರೆ ಅವ್ರು ಕನ್ಸಲ್ಟೆಂಟ್ ಆಗಿ ಇರ್ತಾರೆ, ಅವರ ಮಾತುಕತೆಗಳನ್ನ ಕೇಳ್ತಾರೆ. ಅವ್ರು ಏನು ಹೇಳ್ಕೊಂಡು ಬಂದರು ವಿದೇಶ ಪೂರ್ವಕವಾಗಿ ನಮ್ಮ ಭಾರತ ದೇಶ ಎತ್ತಿಡ್ದಿದ್ದು ಇಡೀ ಜಗತ್ತಲ್ಲಿ ಇವತ್ತಲ್ಲ ಸಾವಿರಾರು ವರ್ಷ ನೆನೆಸ್ಕೋಬೇಕಂದ್ರೆ ಹಳೆಬ್ರಲ್ಲಿ ಏನೋ ಸರ್ದಾರ್ ವಲ್ಲಭಾಯ್ ಪಟೇಲ್ನ ನಾವು ನೆನೆಸ್ಕೊತಾ ಇದ್ವಿ, ವಿಶೇಷವಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳನ್ನ ನೆನೆಸ್ಕೊತಾ ಇದ್ವಿ, ಅಂಥ ಒಳ್ಳೆ ದೊಡ್ಡ ವ್ಯಕ್ತಿಗಳನ್ನ ನೆನೆಸ್ಕೊತಾ ಇದ್ವಿ, ಚಂದ್ರಶೇಖರ್ ಆಜಾದ್ನ ನೆನೆಸ್ಕೊತಾ ಇದ್ವಿ. ಆ ಥರ ಒಂದು ಒಳ್ಳೆ ವ್ಯಕ್ತಿ ನೆನೆಸ್ಕೋಬೇಕು ಅಂದರೆ Indira Gandhi iron lady of India ಅಂತ ನೆನೆಸ್ಕೊತಾ ಇದ್ವಿ. ಹಾಗೆ ಇವತ್ತು ಮೋದಿ ನೆನೆಸ್ಕೋಬೇಕಾದ ಒಂದು ಪರಿಸ್ಥಿತಿ, 1000 ವರ್ಷ ಆದರೂ ಮೋದಿ ನೆನೆಸ್ಕೊತಾರೆ. ಯಾಕಂದರೆ ಆ 12 ವರ್ಷದಲ್ಲಿ ಭಾರತ ದೇಶ ಕೆಳಗೆ ಬಿದ್ದು ಹೋಗಿತ್ತು, ತಗೊಂಬಂದು ಇಟ್ಟಿದ್ದು ಜಗತ್ತಿನ ಕಿರೀಟದ ಮೇಲೆ ಪ್ರಪಂಚಾದ್ಯಂತ ಪ್ರಸಿದ್ಧಿ ಮಾಡಿ ಮೂರನೇ ಸ್ಥಾನಕ್ಕೆ ತಂದು ಕೊಟ್ಟಿದ್ದು. ಯಶೋ ಕೀರ್ತಿ ಪದವಿಯಲ್ಲಿ ಎಲ್ಲ ಎಕನಾಮಿಕ್ಕಿಂದ ಹಿಡಿದು ಎಲ್ಲ ಕ್ರೈಸಿಸಿಂದ ಹಿಡಿದು ಮನಮೋಹನ್ ಸಿಂಗು ಎಷ್ಟು ಚೆನ್ನಾಗಿ ನಮ್ಮ ಭಾರತ ದೇಶದ ಸಾಲ ತೀರಿಸಿದ್ರು, ಕಾಂಗ್ರೆಸ್ಸಲ್ಲಿ ಇದ್ದರು. ಅಂಥ ವ್ಯಕ್ತಿ ಇರಬೇಕ್ರಿ ಕಾಂಗ್ರೆಸ್ಸಲ್ಲಿ. ಅಂಥ ವ್ಯಕ್ತಿ ಹೆಂಗಿದ್ರು ಆ ಥರ ಒಂದು ಒಳ್ಳೆ BJPಲಿ ಇರ್ತಕ್ಕಂಥ, ನೀವು ಪಕ್ಷವನ್ನು ನೋಡಬೇಡಿ, ವ್ಯಕ್ತಿ ನೋಡಿ. ಸೊ ಅಂಥ ವ್ಯಕ್ತಿಗಳು ಆಗ್ತಕ್ಕಂಥ ಅವಕಾಶಗಳಲ್ಲಿ ಮೋದಿ ಒಂದು ಒಳ್ಳೆ ವ್ಯಕ್ತಿ ಇದ್ದರು ತುಂಬ ಸಂತೋಷ ಅಂತ ಅನ್ಸುತ್ತೆ. ಬಟ್ ಪಾಪ ನೀನು ಕೇಳಿದ ಪ್ರಶ್ನೆಗೆ ಚೇಂಜಸ್ ಆಗ್ತಕ್ಕಂಥದ್ದು ಶತಸಿದ್ಧ, ಬರ್ದಿರೋದು ಗ್ಯಾರಂಟಿ.
ಓಕೆ ಗುರುಜಿ, ಇನ್ನು ಸಿನಿಮಾ ರಂಗ ಅಂತ ಬಂದಂತಹ ಸಂದರ್ಭದಲ್ಲಿ ಈಗ ನೋಡಿ ಒಂದೊಂದು ಸಿನಿಮಾಗಳು ಕೂಡ ವಿಭಿನ್ನವಾಗಿದೆ, ಸಾಕಷ್ಟು ಜಯಗಳಿಸ್ತಾ ಇದೆ.
<laughs>
ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ನಮ್ಮ Karnataka ರಾರಾಜಿಸ್ತಾ ಇದೆ ಅಂತಾನೆ ಕೂಡ ಹೇಳಬಹುದು. ಸೊ ಹಾಗಾಗಿ ಈ ಒಂದು ಸಿನಿಮಾ ರಂಗದ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ ಯಶಸ್ಸನ್ನ ಈಗ ಏನು ಗಳಿಸಿದೆ, ಇದು ಮತ್ತಷ್ಟು ಉತ್ತುಂಗಕ್ಕೆ ಹೋಗುವಂತಹ ಸಾಧ್ಯತೆಗಳಿದೆಯಾ?
ಖಂಡಿತ. ದಕ್ಷಿಣ ಭಾರತದಿಂದ ನಾವೆಲ್ಲ ಉತ್ತುಂಗಕ್ಕೆ ಹೋಗ್ತೀವಿ ಅಂತ ಬರೆದಿದೆ ಶಾಸನ. ದಕ್ಷಿಣನ ಕುಜ ಅಂತ ಕರಿತೀವಿ, ಉತ್ತರ ಭಾರತನ ಉತ್ತರ ಉತ್ತರ ಗುರು ಅಂತ ಕರಿತೀವಿ. ಕುಜ ಗುರು ಈ ಸಲ ಆಳ್ತಾರೆ, ರಾಜ ಮತ್ತು ಮಂತ್ರಿ. ಆದರೆ ಮಂತ್ರಿನೇ ಆಳ್ತಕ್ಕಂಥ ಅವಕಾಶಗಳು Karnataka ದಲ್ಲೂ ಬಹಳಷ್ಟು ಯಶಸ್ಫೀರ್ತಿ ಬರುತ್ತೆ. ಆದರೆ ಒಂದೇ ಒಂದು ಸ್ಯಾಡ್ ನ್ಯೂಸ್ ಏನು ಅಂದರೆ, ಎಲ್ಲರೂ ಯಾರ್ಯಾರು ಚಿಕ್ಕ ಪಿಕ್ಚರ್ ಮಾಡ್ತಾ ಇದ್ದಾರೆ, ಈಗ ಸು ಫ್ರಮ್ ಸೋ ಅಂತ ಯಾವ್ದಾರು ಇಟ್ಕೋ, ಅಲ್ಲಿ ಆ ರೀತಿಯ ಪುಟ್ಟದಾಗಿ ಮಾಡಿ ದೊಡ್ಡದಾಗಿ ಹೆಸರು ಗಳಿಸಿದ್ರು, ಪುಟ್ಟದಾಗಿ ಮಾಡಿ ದೊಡ್ಡದಾಗಿ ಗಳಿಸಿದ್ರು.
ಹೌದು, ದೊಡ್ಡ ಮಟ್ಟದಲ್ಲಿ ಹೆಸರು ಗಳಿಸೋದು.
ಅಂಥ ಪರಿಸ್ಥಿತಿ ಎಲ್ರಿಗೂ ಬರಲ್ಲ, ಇನ್ನು ಮೇಲೆ ಬರಲ್ಲ.
ಹ್ಮ್ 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 ಹ್ಮ್
ದೊಡ್ಡದಾಗಿ ನಿಮಗೆ ಬೇಕು ಅಂದರೆ ಅವನು 1000 ರೂಪಾಯಿ ಖರ್ಚು ಮಾಡಿದ್ರೆ ಒಂದು 100 ರೂಪಾಯಿ ಲಾಭ ಬರುತ್ತೆ.
ಹ್ಮ್
ಲಾಭನೂ ಜಾಸ್ತಿ ಬರಲ್ಲ, ಲಾಭ ಬಂತು ಅಂದ್ರೆ 1000 ರೂಪಾಯಿಗೆ 100 ರೂಪಾಯಿ ಲಾಭ ಬಂತು.
ಹ್ಮ್ ಹ್ಮ್
ಅದಕ್ಕೆ ಎಲ್ಲರೂ ಇನ್ಮೇಲೆ ದೊಡ್ಡ ದೊಡ್ಡ ಪಿಕ್ಚರ್ ಮಾಡಿದವನಿಗೆ ಚಿಕ್ಕ ಪಿಕ್ಚರ್ ಅವ್ರಿಗೆ ತಲೆ ಎತ್ತಕ್ಕೆ ಮಧ್ಯ ಮಧ್ಯ ರಾಜಕೀಯಗಳು ನಡೆಯುತ್ತೆ, ಆಗಲ್ಲ. ಎಷ್ಟೋ ಜನ ಜನಗಳೇ ಪೆದ್ದುಗಳು, ಎಲ್ಲ ಟಿವಿಲಿ ನೋಡ್ಬಿಡ್ತೀವಿ, ಇಂಟರ್ನೆಟ್ಟಲ್ಲಿ ನೋಡ್ತೀವಿ, ಥಿಯೇಟ್ರಿಗೆ ಹೋಗಲ್ಲ, ಇಲ್ಲ ಪಿಕ್ಚರ್ ನೋಡ್ತಾರೆ. ನೀವು ದೊಡ್ಡ ಪಿಕ್ಚರ್ ಮಾಡಿದಾಗ ಪ್ರಮೋಷನ್ ಎಷ್ಟು ಚೆನ್ನಾಗಿರುತ್ತೋ ಇವ್ರುಗಳು ಹೋಗಿ ನೋಡ್ತಾರೆ. ಚಿಕ್ಕ ಪಿಕ್ಚರ್ ಒಳ್ಳೆ ಪಿಕ್ಚರ್ ಮಾಡಿದ್ರು ದೆರ್ದದವ್ರು ನಮ್ಮ ಜನಗಳೇ ಹೋಗಲ್ಲ, ಪೆದ್ದುಗಳು ಎಲ್ಲ ಹೊಡೆದಾಟ, ಕಾಕುಗಳು, ಗಲಾಟೆ, ಘರ್ಷಣೆ ಇಂಥದಕ್ಕೆ ಹೋಗ್ತೀರೇ ಹೊರತು ಒಳ್ಳೆ ಫ್ಯಾಮ್ಲಿಗಳು ಕೂತ್ಕೊಂಡು ನೋಡ್ಕೊಳ್ಳೋ ಪಿಕ್ಚರು.
ಹ್ಮ್
ಸೊ ಈ ಫ್ಯಾಮ್ಲಿಯವರು ಕೂತ್ಕೊಂಡು ನೋಡೋ ಅಂಥದ್ದು ಓನ್ಲಿ ಆಫ್ಟರ್ ಜೂನ್ ನೋಡ್ತಾ ಇರಿ.
ಹ್ಮ್ ಹ್ಮ್
ಚಿತ್ರರಂಗಕ್ಕೆ ಫ್ಯಾಮ್ಲಿ ಸಮೇತ ಪಿಕ್ಚರ್ಗಳು ಹೋಗುವಂಥ ಪಿಕ್ಚರ್ಗಳು ಬರುತ್ತೆ.
ಹ್ಮ್
ಸೊ ಚಿಕ್ಕದು ದೊಡ್ಡದಾಗೋಕ್ಕೆ ಕರೆಕ್ಟಾಗಿ 1.5 ವರ್ಷದ ಪ್ರಯಾಣದಲ್ಲಿ ನಿಮಗಳಿಗೆ ಅದು ಸಿಗತ್ತೆ. ಅದು Karnataka ಮಾತ್ರ ಹೇಳ್ತಾ ಇಲ್ಲ ನಾನು, ತೆಲುಗು ಆಗಲಿ, ಆಂಧ್ರ ಆಗಲಿ, ಎಲ್ಲ ಆಗಲಿ. ಆಮೇಲೆ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲರೂ ದಯವಿಟ್ಟು ಏನು ಹೇಳ್ತೀನಿ, ಚಲನಚಿತ್ರರಂಗವನ್ನು ಪಿಕ್ಚರ್ ಥರ ನೋಡ್ತಕ್ಕಂಥ ಅವಕಾಶಗಳನ್ನೇ ಇಟ್ಕೊಂಡು ಜೀವನದ ಥರ ನೋಡಬೇಡಿ.
ಹ್ಮ್
ಯಾವ ಕಾಲಕ್ಕೂ ಅದನ್ನು ಜೀವನಕ್ಕೆ ಅಳವಡಿಸ್ಕೋಬೇಡಿ. ನಿಮ್ಮ ಜೀವನ ನಮ್ಮದೇ 100 ಗಂಟೆ ಕೊಳ್ತೋಗ್ತಾ ಇದೆ, ಫಿಲ್ಮ್ ನೋಡಿ ಜೀವನ ಮಾಡಬೇಕು ಅಂತಲ್ಲ. ಆದರೆ ನಿಮ್ಮ ಟೈಮ್ಗೆ ಒಂದು ಎಂಟರ್ಟೈನ್ಮೆಂಟ್ ನೋಡಬೇಕಾದ್ರೆ ಮನೇಲಿರ್ತಕ್ಕಂಥ ಟಿವಿಗೆ ನೋಡೋಕ್ಕಿಂತ ಕೆಲವು ಪಿಕ್ಚರ್ಗಳು, ನರಸಿಂಹ ಅಂತ ದೊಡ್ಡ ದೊಡ್ಡದು ದೇವ ಪಿಕ್ಚರ್ ಅಂತ ದೊಡ್ಡ ಸ್ಕ್ರೀನಲ್ಲೇ ನೋಡಬೇಕು, ಚಿಕ್ಕದಾಗಿ ನೋಡಬಾರ್ದು.
ಹ್ಮ್ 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 ಹ್ಮ್
ಸೊ ಅಂಥದ್ದೆಲ್ಲ ನೋಡಿದಾಗ ಒಳ್ಳೆ ಕನ್ನಡ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ವಿಚಾರ.
ಸಿನಿಮಾಗಳನ್ನ ಥಿಯೇಟ್ರಲ್ಲೇ ಹೋಗಿ ನೋಡಿ,
ಥಿಯೇಟ್ರಲ್ಲೇ ಹೋಗಿ ನೋಡ್ತಕ್ಕಂಥದ್ದು ಬಹಳ ವಿಶೇಷ. ಸಿಡಿ ಗಿಡಿ ಅಂಥದ್ದೆಲ್ಲ ಕಳ್ತನ ಗಿಳ್ತನಲ್ಲ, ಚಿತ್ರಗಳನ್ನ ಭಾಳಷ್ಟು ನೋಡ್ತಾರೆ.
ಪೈರಸಿ ಆಗೋದೆಲ್ಲ. ಹ್ಮ್
ಅದರಲ್ಲಿ ವಿಶೇಷವಾಗಿ ಕೆಲವರು ಆಕ್ಷೇಪಣೆ ಮಾಡಿಕೊಂಡು ದೇವ್ರನ್ನ ದೆವ್ವಗಳು ಅಂತಕ್ಕಂಥವ್ರು ಒಂದಷ್ಟು ಜನ ಇರ್ತಾರೆ.
ಹ್ಮ್
ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು. ನಾವೇನು ಅಂದರೆ ಮುಂದೆ ಹೋಗ್ತಾ ಇರ್ತಕ್ಕಂಥ ಎಷ್ಟೋ ಜನ ಹಿಂದಿಯವರಿಗೆ ಭಾಳ ಜನ ಹೊಟ್ಟೆ ಕಿಚ್ಚು, ತಾತ್ಸಾರದಿಂದ ನೋಡ್ತಕ್ಕಂಥವ್ರು ಹಿಂದಿಯವರು. ಅದರಲ್ಲಿ ನಮ್ಮಲ್ಲಿ Karnataka ದವರು ಇಂಥ ತಾತ್ಸಾರದ ನನ್ನ ಮಕ್ಕಳು ನಿಮ್ಗೆ ತುಳಿದು ಮೆಟ್ಟು ನಿಂತ್ಕೊಂತೀವಿ ಅನ್ನೋದು ಕನ್ನಡದ ಒಂದು ಹೆಮ್ಮೆ. ವಿಶೇಷವಾಗಿ ಎರಡು ಗರಿಗಳು ಇವತ್ತು ಹಾರ್ತಾ ಇದೆ, ಭಾಳ ಸಂತೋಷ. ಮುಂದಿನ ದಿನಗಳಲ್ಲೂ ಹಾರೋದು ಗ್ಯಾರಂಟಿ. ಆದರೆ ಜೂನ್ ನಂತರ ಒಳ್ಳೆ ಫ್ಯಾಮಿಲಿ ಸಬ್ಜೆಕ್ಟ್ಗಳು ಬರುತ್ತೆ. ನೀವೆಲ್ಲ ಸುಮ್ಮನೆ ಹಾಳು ಮುಳು ಕಸ ಗಡ್ಡಿ ತೆಗಿಬೇಡಿ. ನಿಮ್ಮ ಚಿಕ್ಕ ಪಿಕ್ಚರು ಚೆನ್ನಾಗಿ ಓಡಬೇಕು ಅಂದರೆ ನೋಡಿ, ಆ ಥರ ಚಿತ್ರಗಳನ್ನ ತೆಗೆದಾಗ ಭಾಳ ಚೆನ್ನಾಗಿ ಉನ್ನತ ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥ ವಿಚಾರಗಳು.
ಓಕೆ ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ 2026 ಎಷ್ಟು ಶುಭವಾಗಿದೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿನ ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ.
<laughs> ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಆರೋಗ್ಯ ಸಮೇತ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಾವೆಲ್ಲ ಇಷ್ಟೂ ಮಾತಾಡಿರ್ತಕ್ಕಂಥದ್ದು ಏನು ಮಾತಾಡಿರ್ತೀವಿ ಅದಷ್ಟು ನಡೀತಕ್ಕಂಥ ಅವಕಾಶಗಳು ಶತಸಿದ್ಧ. ಆದರೆ ಅದನ್ನೇ ತಲೆ ಇಟ್ಕೊಂಡು ಜೀವನವನ್ನು ಮಾಡ್ತಕ್ಕಂಥದ್ದಲ್ಲ. ಅದನ್ನು ಪಕ್ಕದಲ್ಲಿ ಒಂದು ಲೈಫ್ ಗೈಡ್ಲೈನ್ ಅಂತ ಇಟ್ಕೊಂಡು 20% ಹ್ಯೂಮನ್ ಸೈಕಾಲಜಿ ಮಧ್ಯದಲ್ಲಿ ನಿಮ್ಮದು ಒಂದು ವಿಶೇಷವಾಗಿ ಇಟ್ಕೊಂಡು ಅನಾಥೋ ದೈವರಕ್ಷಕ ಅಂತ ದೇವರು ಮಧ್ಯದಲ್ಲಿ ಕಾಪಾಡ್ತಾನೆಗೆ, ಭಗವಂತ ನಮ್ಮ ಜೊತೆ ಇದ್ದಾನೆ ಅಂತ ಅಂದ್ಕೊಂಡು ನೀವೆಲ್ಲ ಲೋಕಕ್ಷೇಮಕ್ಕೆ ವಿಶೇಷವಾಗಿರಿ ಅಂತ ಹೇಳ್ತಾ ಶುಭವನ್ನು ಕೋರ್ತಾ ರಮ್ಯಾ ಮತ್ತು ನಾನು ನಿಮ್ಮ ಹೊಸ ವರ್ಷಕ್ಕೆ, ಕ್ಯಾಲೆಂಡರ್ ಹೊಸ ವರ್ಷಕ್ಕೆ, ಆಂಗ್ಲ ಹೊಸ ವರ್ಷಕ್ಕೆ ಶುಭಾಶಯಗಳನ್ನು ಕೋರ್ತಾ ಎಲ್ಲರೂ ಆರೋಗ್ಯ ಸಮೇತ ಇರಿ ಅಂತ ಹೇಳ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಜಯ ಜಗನ್ಮಾತೆ.